R T O Mallikarjun sir ಅವರನ್ನು ಗುರುತಿಸಿ ಮೊನ್ನೆ ತಾನೇ ಅವ್ರಿಗೆ ಬೆಂಗಳೂರಿನಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನ ಏರ್ಪಡಿಸಿ ಅವರಿಗೆ ಪ್ರಶಸ್ತಿ ಪುರಸ್ಕೃತರಾಗಿ ಆಯ್ಕೆ ಮಾಡಿದ್ದು ಅದು ನಮ್ಮ ತಾಲೂಕಿನ ಹೆಮ್ಮೆಯೇ ಸರಿ. ಇಡೀ ತಾಲೂಕಿಗೆ, ಜಿಲ್ಲೆಗೆ ಪರಿಚಿತರಾಗಿದ್ದಂತ R T O Mallikarjun sir ಅವರನ್ನ ಇಡೀ ರಾಜ್ಯಕ್ಕೆ ಅವರ ಸಮಾಜಮುಖಿ ಕಾರ್ಯವನ್ನು ಪರಿಚಯ ಮಾಡಿಸಿದಂತ ಜೀ ಕನ್ನಡ ವಾಹಿನಿಯವರಿಗೆ ನಾನು ಅಭಿನಂದನೆ ಸಲ್ಲಿಸಿ, ಆ ಒಂದು ಪ್ರಶಸ್ತಿಗೆ ಭಾಜನರಾದಂತ R T O Mallikarjun sir ಅವರು ಕೂಡ ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅಲ್ವಾ ಸರ್, ಅದಕ್ಕೋಸ್ಕರ ಅವಕಾಶಗಳನ್ನ ಪಡ್ಕೊಂಡಿದೀವಿ ಅಂತ. ಇಬ್ರು ಆಲಂಬಡಿ ಕಾವಲು ಗ್ರಾಮದ ಸುಪುತ್ರರಿದ್ದಾರೆ. ಒಬ್ರು ಮಲ್ಲಿಕಾರ್ಜುನ್ ಸರ್ ಅವರು ಅವರ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದ ಆರ್ ಟಿ ಒ ಸಂಘದ ಅಧ್ಯಕ್ಷರಾಗಿದ್ರೆ, ಮತ್ತೊಬ್ಬರು ಶಿಕ್ಷಕ ಮಿತ್ರರು ಎ ಕೆ ದೇವರಾಜ್ ಅವರು, ಸಂಘಟನಾ ಚತುರರು, ಮೂರ್ತಿ ಚಿಕ್ತಾದ್ರೂ ಕೀರ್ತಿ ದೊಡ್ಡದವನಾಗೆ ಅವರು ಬಹಳ ಸಂಘಟನಾ ಚತುರರು. ಮೊನ್ನೆ ತಾನೇ ಅವರು ನಮ್ಮ ಶಿಕ್ಷಣ ಇಲಾಖಾ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೂ ನಾನು ಕರ್ತವ್ಯ ನಿರ್ವಹಿಸುವಂತಹ ವಿಠಲಾಪುರ ಸಿ ಆರ್ ಸಿಗೆ ನಮ್ಮೆಲ್ಲರ ಒಂದು ಉಸ್ತುವಾರಿಯನ್ನು ನೋಡ್ಲಿಕ್ಕೆ ಬಂದಿರುವಂತಹ ಶಿಕ್ಷಣ ಇಲಾಖೆಯಿಂದ ಸಮೂಹ ಸಂಪನ್ಮೂಲ ವ್ಯಕ್ತಿ ಕಿಕ್ಕೇರಿ ಮಹೇಶ್ ಅಣ್ಣ ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ, ಮತ್ತೊಬ್ಬರು ಈ ದಿನ ನಾನು ವಿಶೇಷವಾಗಿ ಬಗ್ಗೆ ಹೇಳಲೇಬೇಕು. ಒಂದು ನಮ್ಮ
ಮುಂದೆ ಬರಪ್ಪ.
ಸನ್ಮಾನಿಸಿದಂತಹ ಎಲ್ಲ ಅಭಿನಂದನೆ ಒಂದು ಸನ್ಮಾನ ಕಾರ್ಯಕ್ರಮ ಗೋವಿಂದ ಸರ್ಕಾರಿ ಶಾಲೆ ಆಲಿ ದಯಮಾಡಿ ಪೀಠವನ್ನು ಅಲಂಕರಿಸಬೇಕು. ರಾಜಣ್ಣ, ಸಂತೋಷ್, ರಮ್ಯ.
ಶಿಕ್ಷಕರ ದಿನಾಚರಣೆಯನ್ನು ಮಾಡಬೇಕು ಅಂತ ಹೇಳಿ ಒಂದು ಥಾಟ್ ಬಂದಾಗ ನಾವು ಅನ್ಕೊಂಡಿದ್ದು ಒಂದೇ, ಕೆ ಆರ್ ಪೇಟೆ ಟೌನ್ ಒಳಗಡೆ ಮಾಡಬೇಕು ಅಂತ ಅನ್ಕೊಂಡಿದ್ದು. ಆದರೆ ಕಾಲಕ್ರಮೇಣ ಕಾಲ ಸ್ವಲ್ಪ ಸಮಯ ಕಡಿಮೆ ಇರೋದ್ರಿಂದ ಕಷ್ಟ ಆಯಿತು. ಹಾಗಾಗಿ ಒಂದು ಒಂದು ತೀರ್ಮಾನಕ್ಕೆ ಬಂದು ಈ ಮಂಜಗೆರೆ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಟೀಚರ್ಸ್ನ ಇಲ್ಲಿ ಒಗ್ಗೂಡಿಸ್ಬೇಕು, ನಾವೊಂದು ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದಾಗ ನೀವೆಲ್ಲರೂ ಕೂಡ ನಮ್ಮ ರಾಜಲಾಂಛನ ಸಂಸ್ಥೆಗೆ ಒಗ್ಗೂಟು ಈ ಒಂದು ಇಷ್ಟೊತ್ತು ತಡವಾದ್ರೂ ಕೂಡ ನೀವು ಕಾದು ಇಲ್ಲಿ ಕೂತಿರೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ನಿಮ್ಮ ಒಂದು ಶಿಕ್ಷಣ ವೃತ್ತಿ ಹೀಗೆ ಮುಂದುವರಿಲಿ. ನಿಮ್ಮನ್ನ ನೆಮ್ಕೊಂಡು ಬಂದಿರತಕ್ಕಂಥ ಮಕ್ಕಳು ನಿಮ್ಮನ್ನ ಕಾಯ್ತಾ ಇರ್ತವೆ. ನೀವು ಏನು ಜವಾಬ್ದಾರಿಯನ್ನ ಆ ಮಕ್ಕಳಿಗೆ ಕಲಿಸ್ಕೊಡ್ತೀರೋ, ನೀವೇನ್ ಪಾಠವನ್ನ ಹೇಳ್ಕೊಡ್ತೀರೋ ಆ ಮಕ್ಕಳು ಈ ದೇಶಕ್ಕೆ ಒಳ್ಳೆ ಪ್ರಜೆಗಳಾಗ್ತಾರೆ, ಈ ನಾಡಿಗೆ ಒಳ್ಳೆ ವ್ಯಕ್ತಿಗಳಾಗ್ತಾರೆ. ಯಾವ ಮಕ್ಕಳು ಕೂಡ ಕೆಟ್ಟ ಮಕ್ಕಳಿರಲ್ಲ. ಬೆಳೀತಾ ಬೆಳೀತಾ ವಾತಾವರಣ ಕಾಲಕ್ರಮೇಣ ಮಕ್ಕಳು ಕೆಟ್ಟೋಗ್ತಾ ಹೋಗ್ತಾ ಹೋಗ್ತಾರೆ. ಅದನ್ನು ನಾವು ತಿದ್ದುವಂತ ಕೆಲಸವನ್ನು ನಮ್ಮ ಶಿಕ್ಷಕರು ಮಾಡ್ತಾ ಇದ್ದಾರೆ. ನಿಮ್ಮ ಶಿಕ್ಷಣ ವೃತ್ತಿಯಲ್ಲಿ ಬಹಳ ಜವಾಬ್ದಾರಿತವಾಗಿ ನಡ್ಕೊಳ್ತಾ ಇದ್ದೀರ ಅಂತ ಭಾವಿಸಿ ಇನ್ನು ಮುಂದೆನೂ ಕೂಡ ಶಿಕ್ಷಣ ವೃತ್ತಿ ಅನ್ನೋದು ಒಂದು ಪವಿತ್ರವಾದ ವೃತ್ತಿ. ಯಾಕೆಂದ್ರೆ ಆ ವೃತ್ತಿಯನ್ನು ನಾವು ಯಾವತ್ತೂ ಕೂಡ ದ್ರೋಹ ಮಾಡಬಾರ್ದು, ಆ ವೃತ್ತಿಯಲ್ಲಿ ನಾವು ಯಾವತ್ತೂ ಕೂಡ ಅವಮಾನ ಮಾಡಬಾರ್ದು. ಯಾವುದೇ ಒಂದು ಜಾತಿ ಭೇದ ಯಾವ ಯಾವ್ದರ ವೃತ್ತಿ ಅಂತ ಅದು ಶಿಕ್ಷಣ ವೃತ್ತಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ದಯಮಾಡಿ ನಿಮ್ಮ ವೃತ್ತಿಯನ್ನ ಹೀಗೆ ಮುಂದುವರಿಸಿ. ನಿಮ್ಮ ಜೊತೆ ನಾವು ಕೂಡ ಯಾವಾಗಲೂ ಸದಾ ಇರ್ತೀವಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನನಗೆ ಒಂದು ಎರಡು ಮಾತು ನಾವು ಮಾತಾಡ್ಲಿಕ್ಕೆ ಅವಕಾಶ.
ಹೊನ್ನೇನಹಳ್ಳಿಯ ಶೇಖರ್ ಅವರು ಒಳ್ಳೆಯ ದೇವರು ಮೆಚ್ಚುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಅವರು ಯಾವ ಅವರು ಆರಾಮಾಗಿ ಬೆಂಗಳೂರಲ್ಲಿ ಇರ್ಬೋದಾಗಿತ್ತು. ಯಾಕೆಂದ್ರೆ ಏನವ ಯಾರು ಕೇಳಿರ್ಲಿಲ್ಲ, ಕರೆದಿರ್ಲಿಲ್ಲ. ನೋಡಿ, ನಮ್ಮ ತುಳಸಿರಾಮ್ ಅವ್ರ ಮೇಲೆ ಇರ್ತಕ್ಕಂತ ಒಂದು ಪ್ರೀತಿ ವಿಶ್ವಾಸ ಎಳ್ಕೊಂಡ್ ಬಂದಿದೆ, ಬಿಡೋದಿಲ್ಲ ಅದು ಅಷ್ಟು ಸುಲಭವಾಗಿ. ಹಾಗಾಗಿ ಮತ್ತೊಮ್ಮೆ ರಾಜಲಾಂಛನ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರುವಂತ ನಮ್ಮ ಹೊನ್ನೇನಹಳ್ಳಿ ಶೇಖರಣ್ಣ ಅವ್ರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸಿ.
ಒಂಚೂರು ಚೇರ್ ಹಿಂದಕ್ಕೆ ಹಾಕೊಂಡ್ಬಿಡಿ. ಎಲ್ಲರಿಗೂ ಕೂಡ ಅದರಲ್ಲಿ ಒಂದು ಉಲ್ಲೇಖ ಮಾಡಕ್ಕೆ ಇಷ್ಟಪಡ್ತೀನಿ ಅವರಿಗೆ. ರಾಜೇಶ್ ಅವರು ನಾನಿಲ್ಲಿ ಕೆ ಆರ್ ಪೇಟೆನಲ್ಲಿ ಸಮಾಜ ಸೇವೆ ಮಾಡೋಕ್ಕಿಂತ ಮೊದಲು ಕೂಡ ಒಂದ್ಸರಿ ಚರ್ಚೆ ಮಾಡ್ತಾ ನನ್ನ ಜೊತೆನಲ್ಲಿ ಮಾತಾಡಿದರು. ಆ ಟೈಮಲ್ಲಿ ಎಲ್ಲರೂ ಕೂಡ ರೆಗ್ಯುಲರ್ ಪ್ರಾಕ್ಟೀಸ್ನ ಮಾಡಿದ್ರೆ ಕಷ್ಟ ಮಲ್ಲಿಕಾರ್ಜುನ್, ನಾವು ಸ್ವಲ್ಪ ಡಿಫರೆಂಟ್ ಆಗಿರ್ಬೇಕು, ಜನನ ರೀಚ್ ಆಗಬೇಕು ಅಂತ ಅಂದ್ರೆ ಅನ್ನೋದಕ್ಕಿಂತ ಮನಮುಟ್ಟುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ಅಂದ್ರೆ ನಾವು ಪ್ರತಿಭಾ ಪುರಸ್ಕಾರ ಮಾಡಬೇಕು ಅನ್ನೋ ಆಲೋಚನೆಯಲ್ಲಿದ್ದೆ ನಾನಾಗ. ಪ್ರತಿಭಾ ಪುರಸ್ಕಾರನ ಮಾಡಿ ಪ್ರತಿಭೆಗಳನ್ನು ಗುರುತಿಸಿ, ಆದರೆ ಅನುತ್ತೀರ್ಣರಾದ ಮಕ್ಕಳುಗಳಿಗೆ ಏನಾದ್ರೂ ಕೂಡ ನೀವು ಒಂದು ತರಬೇತಿ ಕಾರ್ಯಾಗಾರನ ಮಾಡಿ ಎಕ್ಸಾಮಿನೇಷನ್ನಲ್ಲಿ ಅವರು ಉತ್ತೀರ್ಣರಾಗಿ ಅವರ ಎಜುಕೇಶನ್ ಕಂಟಿನ್ಯೂ ಆಗೋದಕ್ಕೆ ನೀವು ಸಹಕಾರಿ ಆಗಬೇಕು, ಆ ಥರದ ಏನಾದರೂ ಒಂದು ಕಾರ್ಯಕ್ರಮನ ಮಾಡಿ ಅಂತ ನನಗೆ ಹೇಳಿದ್ರು. ಆದರೆ ಅವರು ಅವರದೇ ಆದಂಥ ಒಂದು ಠಾಣಾ ವ್ಯಾಪ್ತಿನಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿ ಹಲವಾರು ಜನ ಡ್ರಾಪ್ಔಟ್ ಆಗಿದ್ದಂಥ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಟ್ರೈನಿಂಗ್ ಕ್ಲಾಸ್ನ ಮಾಡಿಸಿ ಅವ್ರನ್ನ ಎಲ್ಲರನ್ನೂ ಕೂಡ ಪರೀಕ್ಷೆ ಕೊಡಿಸಿ ಶೇಕಡ ಬಹುತೇಕ ಒಂದು ಎಂಬತ್ತು ಪರ್ಸೆಂಟ್ ಜನ ಮತ್ತೆ ಅಲ್ಲ ಮೂರು ವರ್ಷದಿಂದ ಅದು ಮೊದಲು ನನ್ನ ಜೊತೆ ಚರ್ಚೆ ಮಾಡಿದ್ದಾಗ ಮಾಡಿದ್ರು. ಅದಾದ ನಂತರ ಅದನ್ನ ಮಾಡಿ ಪ್ರಾಯೋಗಿಕವಾಗಿ ಮೊದಲನೇ ವರ್ಷ ಒಂದು ಚೌಲ್ಟ್ರಿನಲ್ಲಿ ಒಂದು ಮಕ್ಕಳನ್ನ ಸೇರಿಸಿ ಅವರಿಗೆ ಮತ್ತಿರ್ಗ ಅವ್ರನ್ನ ಟೀಚರ್ಸ್ನ ಫ್ಯಾಕಲ್ಟೀಸ್ಗಳನ್ನ ಕರೆಸಿಸಿ ಆ ಸಬ್ಜೆಕ್ಟ್ ಓರಿಯೆಂಟೆಡ್ ಟೀಚಿಂಗ್ನ ಮಾಡಿಸಿ ರಿಸಲ್ಟ್ನ ಪಡ್ಕೊಂಡ್ರು. ಅದು ಅದು ನಿಜವಾಗ್ಲೂ ಎಷ್ಟು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನ ರಾಜೇಶ್ ಅವರು ಮಾಡಿದ್ದಾರೆ. ಅಂಥದ್ದೇ ವಿನೂತನವಾದ ಕಾರ್ಯಕ್ರಮ ನೀವು ಕೂಡ ಇವತ್ತು ಮಂದಿಗೆರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿನಲ್ಲಿರ್ತಕ್ಕಂಥ ಕ್ಲಸ್ಟರ್ನಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರನ್ನ ಗೌರವಿಸುವ ಮೂಲಕ ಆ ನಮ್ಮ ಗೌರವಕ್ಕೆ ಭಾಜನರಾಗಿರ್ತಕ್ಕಂಥ ಶಿಕ್ಷಕರ ಮೇಲೆ ದೊಡ್ಡ ಜವಾಬ್ದಾರಿನ ಕೊಟ್ಟಿದ್ದಾರೆ ಈಗ ನೀವು. ಯಾಕೆಂದ್ರೆ ಒಂದು ಗೌರವ ಅಥವಾ ಒಂದು ಪ್ರಶಸ್ತಿನ ಪಡ್ಕೊಳ್ಳೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕೆ ಅರ್ಹರಾಗಿ ನಾವು ಕೂಡ ಅದಕ್ಕೆ ಸಮಾನರಾಗಿ, ಅದಕ್ಕೆ ಯೋಗ್ಯರಾಗಿ, ಅದಕ್ಕೆ ತಕ್ಕನಾಗಿ ನಾವು ಕೂಡ ಕೆಲಸ ಮಾಡಬೇಕಾದಂಥ ಒಂದು ಗುರುತರವಾದಂಥ ಜವಾಬ್ದಾರಿನ ನೀವು ಶೇಖರ್ ಅವರು ಈ ಇಡೀ ಮಂದಿಗೆರೆ ಶಾಲೆಯ ಎಲ್ಲ ಶಿಕ್ಷಕರ ಮೇಲೆ ಇಟ್ಟಿದ್ದೀರಾ. ಅವರು ಫಲಿತಾಂಶದ ಮೂಲಕ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸುವ ಮೂಲಕ.